ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. Omkara Creations ಗೆ ಸ್ವಾಗತ. ಈ ದಿನದ ರೆಸಿಪಿ ಅವರೆಬೇಳೆ ಮಿಕ್ಸ್ಚರ್. ತುಂಬಾ ರುಚಿಯಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಒಂದು mixture ಅಂತಲೇ ಹೇಳ್ಬೋದು. ಒಂದು ಒಳ್ಳೆ ಕುರುಕೋಲು ತಿಂಡಿ. ನಾನಿಲ್ಲಿ ಹಂತ ಹಂತವಾಗಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ಕೊನೆಯವರೆಗೂ ನೋಡಿ. ಕೆಲವೇ ಸಾಮಗ್ರಿಗಳನ್ನ ಬಳಸ್ತಾ ರುಚಿಕರವಾದಂತಹ ಅವರೆಬೇಳೆ mixture ಮಾಡೋದು ಹೇಗೆ ಅಂತ ನೋಡೋಣ. ಅವರೆಬೇಳೆ ಮಿಕ್ಸ್ಚರ್ಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ಅರ್ಧ ಕೆ ಜಿ ಹಿದುಕಿದ ಅವರೆಬೇಳೆ, ಇನ್ನೂರು ಗ್ರಾಮ್ ಗಟ್ಟಿ ಅವಲಕ್ಕಿ, ಅರ್ಧ ಹೋಳು ಒಣ ಕೊಬ್ಬರಿ ಚೂರುಗಳು, ಸ್ವಲ್ಪ ಕರಿಬೇವಿನ ಸೊಪ್ಪು, ಇನ್ನೂರು ಗ್ರಾಮ್ ಹುರಿಗಡಲೆ, ಇನ್ನೂರು ಗ್ರಾಮ್ ಕಡಲೆಕಾಯಿ ಬೀಜ, ನೂರು ಗ್ರಾಮ್ ಬಾದಾಮಿ, ಐವತ್ತು ಗ್ರಾಮ್ ಒಣದ್ರಾಕ್ಷಿ, ನೂರು ಗ್ರಾಮ್ ಗೋಡಂಬಿ, ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಚಮಚ ಅರಿಶಿನದ ಪುಡಿ, ಎರಡು ಚಮಚ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಯಲು ಸುಮಾರು ಅರ್ಧ ಕೆ ಜಿಯಷ್ಟು ಅಡುಗೆ ಎಣ್ಣೆ. ಇಷ್ಟೆಲ್ಲ ಸಾಮಗ್ರಿಗಳನ್ನ ಬಳಸ್ತಾ ಹಿದುಕಿದ ಅವರೆಬೇಳೆಯ mixture ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ತೆಗೆದುಕೊಂಡಿರುವಂತಹ ಅರ್ಧ ಕೆ ಜಿಯಷ್ಟು ಅಡುಗೆ ಎಣ್ಣೆನ ನಾನು ಸ್ಟೌವ್ನ ಹೈ ಫ್ಲೇಮಲ್ಲಿಟ್ಟು ಕಾಯೋದಕ್ಕಿಟ್ಟಿದ್ದೀನಿ. ಈಗ ಎಣ್ಣೆ ಕಾಯ್ದಿದೆಯೋ ಇಲ್ವೋ ಅಂತ ಒಂದು ಅವರೆಬೇಳೆನ ಹಾಕಿದ್ದೀನಿ. ಈಗ ಅವರೆಬೇಳೆ ತಕ್ಷಣ ಮೇಲೆ ಬರಬೇಕು, ಆಗ ಎಣ್ಣೆ ಕಾದಿದೆ ಅಂತ ಅರ್ಥ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೋಬೇಕಾಗತ್ತೆ. ಸ್ಟಾರ್ಟಿಂಗ್ನಲ್ಲೇ ಹೈ ಫ್ಲೇಮಲ್ಲಿರಲಿ, ಆ ನಂತರ ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲಿಟ್ಟು ನಾವು ಕರ್ಕೋಬೇಕಾಗತ್ತೆ. ಈಗ ಎಣ್ಣೆ ಚೆನ್ನಾಗಿ ಕಾಯ್ದಿದೆ. ನಾನಿಲ್ಲಿ ಜಾಲರಿ ಸಹಾಯದಿಂದ ಅವರೆಬೇಳೆನ ಎಣ್ಣೆಗೆ ಹಾಕೋತಾ ಇದ್ದೀನಿ. ಈ ರೀತಿ ಹಾಕೋದ್ರಿಂದ ಎಣ್ಣೆ ಸಿಡಿಯೋದಿಲ್ಲ ನಮಗೆ. ಈಗ ಮೊದಲಿಗೆ ತುಂಬಾ ನೊರೆ ಬರುತ್ತೆ. ಅವರೆಬೇಳೆನಲ್ಲಿ ನೀರಿನ ಅಂಶ ಇರೋದ್ರಿಂದ ಹುಷಾರಾಗಿರಬೇಕು. ನೀರಿನ ಅಂಶ ಚೆನ್ನಾಗಿ ಹೋಗಬೇಕು. ಫ್ರೈ ಆಗ್ತಾ ಫ್ರೈ ಆಗ್ತಾ ಡ್ರೈ ಆಗ್ತಾ ಇರುತ್ತೆ. ಈ ರೀತಿ ಚೆನ್ನಾಗಿ ನೊರೆ ಬರುತ್ತೆ ಸ್ಟಾರ್ಟಿಂಗ್ನಲ್ಲಿ, ಆನಂತರ ನೊರೆ ಕಮ್ಮಿ ಆಗ್ತಾ ಹೋಗುತ್ತೆ. ಸ್ಟವ್ ಹೈ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಅವರೆಬೇಳೆ ಫ್ರೈ ಆಗ್ತಿದೆ. ಈ ರೀತಿ ಚೆನ್ನಾಗಿ ಆಗಿದೆ. ಈಗ ನೋಡಿ, ನೊರೆನೂ ಸಹ ಕಮ್ಮಿ ಆಗ್ತಿದೆ. ನೊರೆ ಕಮ್ಮಿ ಆಗಿದ ತಕ್ಷಣ ಅವರೆಬೇಳೆಯ ಸೌಂಡು ಸ್ವಲ್ಪ ಕ್ರಿಸ್ಪಿನೆಸ್ ಇರುತ್ತೆ, ಆಗ ಅವರೆಬೇಳೆ ಆಗಿದೆ ಅಂತ ಅರ್ಥ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕಾಗತ್ತೆ ಅವರೆಬೇಳೆನ. ಈ ಥರ ಜಾಲರಿ ಇರೋದ್ರಿಂದ ಅವರೆಬೇಳೆನ ನಾವು ಈಸಿಯಾಗಿ ಎಣ್ಣೆಯಿಂದ ಎತ್ಬೋದು ನೀಟಾಗಿ. ನೊರೆ ಸ್ವಲ್ಪ ಚೆನ್ನಾಗಿ ಕಮ್ಮಿ ಹಾಕಬೇಕು, ಆ ನಂತರ ಅವರೆಬೇಳೆನ ತೆಗಿಬೇಕಾಗತ್ತೆ. ನೊರೆ ಕಮ್ಮಿ ಆದಮೇಲೆ ಸ್ಟವ್ನ ಬೇಕಿದ್ರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೋದು ನಾವು.
ಈಗ ಅವರೆಬೇಳೆ ಮೇಲೆ ತೇಲು ಬರ್ತಿದೆ, ಇದರ ಅರ್ಥ ಅವರೆಬೇಳೆ ಚೆನ್ನಾಗಿ ಡೀಪ್ ಫ್ರೈ ಆಗಿದೆ ಅಂತ. ಸುಮಾರು ಇನ್ನೂ ಒಂದು ಅಥವಾ ಎರಡು ನಿಮಿಷಗಳ ಕಾಲ ನಾನಿಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಕ್ರಿಸ್ಪಿನೆಸ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೋಬೇಕು ನಾವು. ಅವರೆಬೇಳೆ ಚೆನ್ನಾಗಿ ಫ್ರೈ ಆದಮೇಲೆ ಸಂಪೂರ್ಣವಾಗಿ ಮೇಲೆ ತೇಲುತ್ತೆ ಎಲ್ಲ ಅವರೆಬೇಳೆ. ಆ ನಂತರ ನಾವು ತೆಗಿಬೇಕಾಗತ್ತೆ ಹೊರಗಡೆ. ಈ ಥರ ಜಾಲರಿ ಉಪಯೋಗಿಸೋದ್ರಿಂದ ಭಾಳ ಅನುಕೂಲ ನಮಗೆ ಬೇಳೆನ ತೊಗೊಳೋದಕ್ಕೆ. ಎಣ್ಣೆಯಿಂದ ಚೆನ್ನಾಗಿ ಎಣ್ಣೆನ ಸೋಸಬೇಕಾಗತ್ತೆ. ಈಗ ಚೆನ್ನಾಗಿ ಆಗಿದೆ ಅವರೆಬೇಳೆ, ತುಂಬಾ ಕ್ರಿಸ್ಪಿ ಆಗಿದೆ. ಈ ರೀತಿ ನಾವು ಅವರೆಬೇಳೆನ ಈ ರೀತಿ ಮಾಡಬೇಕಾದ್ರೆ ಕ್ರಿಸ್ಪ್ನೆಸ್ ಸೌಂಡ್ ಬರಬೇಕು. ನಾನಿಲ್ಲಿ ತೂತ ಇರುವಂತಹ ಅಥವಾ ಜಾಲರಿ ಪಾತ್ರೆ ಅಂತ ಹೇಳ್ತೀವಲ್ಲ, ಅದಕ್ಕೆ ಹಾಕೋತಾ ಇದ್ದೀನಿ. ಅಕಸ್ಮಾತ್ ಎಕ್ಸಸ್ ಆಫ್ ಎಣ್ಣೆ ಇದ್ದರೆ ಕೆಳಗಡೆ ಒಂದು ಪ್ಲೇಟ್ ಇಟ್ಟರೆ ಸಾಕು, ಎಲ್ಲ ಎಣ್ಣೆ ಕೆಳಗಡೆ ಇಳಿಯುತ್ತೆ. ಆದ್ದರಿಂದ ನಾನಿಲ್ಲಿ ತೂತ ಇರುವಂತಹ ಜಾಲರಿ ಪಾತ್ರೆ ತೊಗೊಂಡಿದ್ದೀನಿ. ಈಗ ಮಿಕ್ಕಿರುವಂತಹ ಎಲ್ಲ ಅವರೆಬೇಳೆನೂ ಸಹ ನಾನು ಡೀಪ್ ಫ್ರೈ ಮಾಡ್ಕೋತೀನಿ ಚೆನ್ನಾಗಿ. ಹಿದ್ಕಿದ ಅವರೆಬೇಳೆನ ಚೆನ್ನಾಗಿ ಫ್ರೈ ಆದಮೇಲೆ ಅದೇ ಎಣ್ಣೆಗೆ ನಾನಿಲ್ಲಿ ಕೊಬ್ಬರಿನಲ್ಲಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂತಹ ಕೊಬ್ಬರಿ ಚೂರುಗಳನ್ನ ಹಾಕಿ ಸ್ವಲ್ಪ ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೋತೀನಿ. ಕೊಬ್ಬರಿನ ಫ್ರೈ ಮಾಡಬೇಕಾದ್ರೆ ಹುಷಾರಾಗಿರಬೇಕು. ಸ್ವಲ್ಪ ಜಾಸ್ತಿ ಹೊತ್ತೇನಾದ್ರು ನಾವು ಫ್ರೈ ಮಾಡಲಿಕ್ಕೆ ಹೋದರೆ ಜಾಸ್ತಿ ಗೋಲ್ಡನ್ ಬ್ರೌನ್ ಬಂದ್ಬಿಡುತ್ತೆ, ಸೀದೋಗುತ್ತೆ. ಆದ್ದರಿಂದ ನೋಡ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಕಡಲೆಕಾಯಿ ಬೀಜನೂ ಸಹ ಹಾಕೋತಾ ಇದ್ದೀನಿ. ಕಡಲೆಕಾಯಿ ಬೀಜ ಪಟ್ ಪಟ್ ಸೌಂಡ್ ಬರೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಕಡಲೆಕಾಯಿ ಬೀಜ ಹುರಿಬೇಕಾದ್ರೆ ಸ್ವಲ್ಪ ಸ್ಟವ್ನ ಹೈ ಫ್ಲೇಮಲ್ಲಿ ಇಟ್ಕೋಬೇಕಾಗತ್ತೆ. ಫ್ಲೇಮ್ ಜಾಸ್ತಿ ಬೇಕಾಗುತ್ತೆ ಕಡಲೆಕಾಯಿ ಬೀಜ ಫ್ರೈ ಆಗಲಿಕ್ಕೆ. ಕಡಲೆಕಾಯಿ ಬೀಜನೂ ಅಷ್ಟೇ, ನಾವು ಫ್ರೈ ಮಾಡಬೇಕಾದ್ರೆ ಜಾಗ್ರತೆ ವಹಿಸಬೇಕು. ಬೇಗನೆ ತೆಗೆದ್ರೆ ಅದು ಕ್ರಿಸ್ಪಿನೆಸ್ ಇರೋದಿಲ್ಲ ಮತ್ತು ಟೇಸ್ಟು ಚೆನ್ನಾಗಿರೋದಿಲ್ಲ. ಚೆನ್ನಾಗೇ ನಾವು ಫ್ರೈ ಮಾಡ್ಕೊಂಡಾಗ್ಲೇ ಕಡಲೆಕಾಯಿ ಬೀಜದ ರುಚಿ ಚೆನ್ನಾಗಿರುತ್ತೆ ಮಿಕ್ಸ್ಚರಲ್ಲಿ. ಇಲ್ಲಾಂದರೆ ಹಸಿ ಕಡಲೆಕಾಯಿ ಬೀಜ ತಿಂದಂಗೆ ಆಗ್ತಾ ಇರುತ್ತೆ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋವರೆಗೂ ಸಹ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಇಲ್ಲೂ ಸಹ ಸ್ವಲ್ಪ ನೊರೆ ಕಮ್ಮಿ ಆಗೋವರೆಗೂ ನಾವು ಕಡಲೆಕಾಯಿ ಬೀಜನ ಹುರ್ಕೋಬೇಕಾಗತ್ತೆ. ನಾನಿಲ್ಲಿ ಹಸಿ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಇದನ್ನು ಸಹ ಡೀಪ್ ಫ್ರೈ ಮಾಡ್ಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡಬೇಕಾದ್ರೆ ಹುಷಾರಾಗಿರಬೇಕು, ಜಾಸ್ತಿ ಎಣ್ಣೆ ಹಾರುತ್ತೆ, ಆದ್ದರಿಂದ ಹುಷಾರಾಗಿ ಕರ್ಬೇವಿನ ಸೊಪ್ಪನ್ನ ಫ್ರೈ ಮಾಡ್ಕೋಬೇಕಾಗತ್ತೆ. ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ಮಿಕ್ಸ್ಚರ್ನ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಇನ್ನೂ ಬೇಕಿದ್ದರೆ ನೀವು ಇನ್ನೂ ಒಂದು ಹಿಡಿನೂ ಸಹ ಹಾಕೋಬೋದು. ಈಗ ಕರ್ಬೇವಿನ ಸೊಪ್ಪು ಫ್ರೈ ಆಗಿದೆ. ಈಗ ನಾನು ಹುರುಗಡ್ಲೆನೂ ಸಹ ಹಾಕೋತಾ ಇದ್ದೀನಿ. ಹುರುಗಡ್ಲೆ ಫ್ರೈ ಆಗಬೇಕಾದ್ರೆ ಸ್ಟೋವ್ ಏನು ಮೀಡಿಯಮ್ ಫ್ಲೇಮಲ್ಲಿದ್ದರೂ ಆಗುತ್ತೆ, ಹೈ ಫ್ಲೇಮ್ ಅವಶ್ಯಕತೆ ಇರೋದಿಲ್ಲ. ಆಲ್ರೆಡಿ ಹುರುಗಡ್ಲೆ ಸ್ವಲ್ಪ ಕ್ರಿಸ್ಪಿ ಆಗಿರುತ್ತೆ. ಈ ರೀತಿ ಹಾಕಿದ ತಕ್ಷಣ ನೊರೆ ಇರುತ್ತೆ, ಸ್ವಲ್ಪ ನೊರೆ ಕಮ್ಮಿ ಆಗಿದ ತಕ್ಷಣ ಎತ್ಕೋಬೇಕಾಗತ್ತೆ ಹುರುಗಡ್ಲೆನ. ಈಗ ಹುರುಗಡ್ಲೆ ಚೆನ್ನಾಗಿ ಫ್ರೈ ಆಗ್ತಿದೆ.
ಒಬ್ಬೊಬ್ಬರು ಫ್ರೈ ಮಾಡ್ದಲೇ ಹಾಕ್ತಾರೆ, ಆದರೆ ಈ ರೀತಿ ಡೀಪ್ ಫ್ರೈ ಮಾಡಿ ಹಾಕಿ ನೋಡಿ ಒಮ್ಮೆ, ತುಂಬಾ ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ. ತುಂಬಾ ಕ್ರಿಸ್ಪಿ ಆಗಿರುತ್ತೆ ಹುರ್ಗಡ್ಲೆ. ಈಗ ಹುರ್ಗಡ್ಲೆನೂ ಸಹ ಆಗಿದೆ, ಡೀಪ್ ಫ್ರೈ ಮಾಡ್ಕೊಂಡಿದ್ದಾಗಿದೆ ಹುರ್ಗಡ್ಲೆನ. ಈಗ ನಾನು ಬಾದಾಮಿ ಹಾಕೋತಾ ಇದ್ದೀನಿ. ಬಾದಾಮಿ, ದ್ರಾಕ್ಷಿ, ಗೋಡಂಬಿ ಹಾಕೋದ್ರಿಂದ ಅವರೆಬೇಳೆ ಮಿಕ್ಸ್ಚರ್ ರುಚಿ ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ನಾನಿಲ್ಲಿ ಹಾಕೋತಾ ಇದ್ದೀನಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಸಹ ಮಾಡ್ಕೋಬೋದು. ಬಾದಾಮಿ ಹಾಕಿದಾಗ ಬಾದಾಮಿ ಪಟ್ ಪಟ್ ಅಂತ ಸೌಂಡ್ ಆಗುತ್ತೆ, ಆಗ ಹುಷಾರಾಗಿರಬೇಕು, ಎಣ್ಣೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಈಗ ಬಾದಾಮಿನೂ ಸಹ ಆಯಿತು, ಗೋಡಂಬಿ ಹಾಕೋತಾ ಇದ್ದೀನಿ. ಗೋಡಂಬಿ ಫ್ರೈ ಮಾಡಬೇಕಾದ್ರೆ ಸ್ಟವ್ ಮೀಡಿಯಮ್ ಫ್ಲೇಮ್ನಲ್ಲಿರಲಿ. ಗೋಡಂಬಿ ಫ್ರೈ ಮಾಡಲಿಕ್ಕೆ ಸ್ಟವ್ ಹೈ ಫ್ಲೇಮ್ ಅವಶ್ಯಕತೆ ಇರೋದಿಲ್ಲ, ಬೇಗ ಫ್ರೈ ಆಗೋದ್ರಿಂದ ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕಾಗತ್ತೆ. ನಾನಿಲ್ಲಿ ಒಣದ್ರಾಕ್ಷಿನ ಹಾಕಿ ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೋತಾ ಇದ್ದೀನಿ. ಒಣದ್ರಾಕ್ಷಿ ಹಾಕೋದ್ರಿಂದ mixture ತಿನ್ನಬೇಕಾದ್ರೆ ಅಲ್ಲಲ್ಲಿ ಸ್ವೀಟ್ನೆಸ್ ಸಿಕ್ಕಿದ್ರೆ ತುಂಬಾ ರುಚಿಯಾಗಿರುತ್ತೆ ತಿನ್ನಲಿಕ್ಕೆ. ಆದ್ದರಿಂದ ನಾನಿಲ್ಲಿ ದ್ರಾಕ್ಷಿನ ಸೇರಿಸ್ಕೊಂಡಿದ್ದೀನಿ. ನೀವು ತುಂಬಾ ಇಷ್ಟಪಡೋದಾದರೆ ಇನ್ನೂ ಒಂದು ಇಡಿನೂ ಸಹ ಹಾಕೋಬೋದು. ದ್ರಾಕ್ಷಿ ಉಬ್ಬಂದಾದಮೇಲೆ ತಕ್ಷಣ ಎತ್ತಬೇಕಾಗತ್ತೆ, ಚೆನ್ನಾಗಿ ಸೋಸ್ಕೋಬೇಕಾಗತ್ತೆ ದ್ರಾಕ್ಷಿ ಉಬ್ಬಂದಾದಮೇಲೆ. ಈಗ ದ್ರಾಕ್ಷಿನೂ ಸಹ ಡೀಪ್ ಫ್ರೈ ಮಾಡ್ಕೊಂಡಾಗಿದೆ. ಒಣದ್ರಾಕ್ಷಿ ಫ್ರೈ ಆದಮೇಲೆ ತೆಗೆದುಕೊಂಡಿರುವಂತಹ ಒಣಮೆಣ್ಸಿನ್ಕಾಯಿನೂ ಸಹ ಸೇರಿಸ್ಕೋತಾ ಇದ್ದೀನಿ. ಇಲ್ಲಿ ಒಣಮೆಣ್ಸಿನ್ಕಾಯಿ ಕೆಲವೊಬ್ರು ಇಷ್ಟಪಟ್ಟು ತಿನ್ನೋದಾದರೆ mixture ತಿನ್ನಬೇಕಾದ್ರೆ ನೆಂಚ್ಕೊಂಡು ತಿಂತಾರೆ, ಅಥವಾ ಅಲಂಕಾರಕ್ಕೂ ಸಹ ಆಗುತ್ತೆ. ಮತ್ತು ಫ್ಲೇವರ್ಸು ಸಹ ಚೆನ್ನಾಗಿರುತ್ತೆ ಒಣಮೆಣ್ಸಿನ್ಕಾಯಿ ಹಾಕೋದ್ರಿಂದ. ಆದ್ದರಿಂದ ನಾನಿಲ್ಲಿ ಒಣಮೆಣ್ಸಿನ್ಕಾಯಿನ ಹುರ್ಕೋತಾ ಇದ್ದೀನಿ. ನಾನು ಕೊನೆಯದಾಗಿ ಅವಲಕ್ಕಿನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ರೀತಿ ಚೆನ್ನಾಗೆ ಡೀಪ್ ಫ್ರೈ ಮಾಡ್ಕೋಬೇಕು ಅವಲಕ್ಕಿನ. ಅವಲಕ್ಕಿ ಫ್ರೈ ಮಾಡಬೇಕಾದ್ರೆ ಸ್ಟವ್ ಹೈ ಫ್ಲೇಮ್ನಲ್ಲಿರಲಿ. ಗಟ್ಟಿ ಅವಲಕ್ಕಿನ ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಅವಲಕ್ಕಿನಲ್ಲಿ ಸ್ವಲ್ಪ ಡಸ್ಟ್ ಇರುತ್ತೆ, ಆದ್ದರಿಂದ ನಾನಿಲ್ಲಿ ಕೊನೆಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ ಚೆನ್ನಾಗೆ. ಅವಲಕ್ಕಿನ ಫ್ರೈ ಮಾಡಿ ತೆಗಿಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ನೋಡ್ಕೊಂಡು ಚೆನ್ನಾಗೆ ಫಿಲ್ಟ್ರ್ ಮಾಡ್ಕೋಬೇಕು. ಹಾಕಿದ ತಕ್ಷಣ ಚೆನ್ನಾಗಿ ನೊರೆ ಬರುತ್ತೆ, ಆದ್ದರಿಂದ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೋಬೇಕು ಅವಲಕ್ಕಿನ. ಈ ರೀತಿ ಚೆನ್ನಾಗೆ ಎಣ್ಣೆ ಸೋಸಿ ತೆಗಿಬೇಕಾಗತ್ತೆ, ಇಲ್ಲಾಂದರೆ ಎಣ್ಣೆ ಅದರಲ್ಲೇ ಉಳ್ಕೊಳ್ಳುತ್ತೆ. ಚೆನ್ನಾಗಿ ಸೋಸಬೇಕಾಗತ್ತೆ. ಈಗ ಚೆನ್ನಾಗಿ ಎಲ್ಲನೂ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಸುಮಾರು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ನಾನು ತೂತ ಇರುವಂಥ ಪಾತ್ರೆಯಲ್ಲೇ ಬಿಟ್ಟಿದ್ದೆ. ಈಗ ಒಂದು ಮಿಕ್ಸಿಂಗ್ ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಫ್ರೈ ಮಾಡ್ಕೊಂಡಿದ್ದಂತಹ ಎಲ್ಲ ಸಾಮಗ್ರಿಗಳನ್ನ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡೋದಕ್ಕಂತೂ ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆದ ನಂತರ ನಾವು ಅಚ್ಚ ಖಾರದ ಪುಡಿ, ಅರ್ಶಿನದ ಪುಡಿ ಮತ್ತು ಉಪ್ಪನ್ನು ಹಾಕೋಬೇಕಾಗತ್ತೆ.
ಸ್ವಲ್ಪ ಬಿಸಿ ಇದ್ದಾಗಲೇ ಉಪ್ಪು, ಅರಿಶಿನದ ಪುಡಿ, ಖಾರದ ಪುಡಿ ಹಾಕಿದ್ರೆ ಚೆನ್ನಾಗಿ ಹಿಡಿಯುತ್ತೆ. ಆದ್ದರಿಂದ ನಾನಿಲ್ಲಿ ಸ್ವಲ್ಪ ಬಿಸಿ ಇದ್ದಾಗಲೇ ಹಾಕೋತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಅರಿಶಿನದ ಪುಡಿನೂ ಸಹ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ರುಚಿ ನೋಡಿ ಬೇಕಿದ್ದರೆ ಹಾಕ್ಕೊಳ್ಳಿರಂತೆ. ಖಾರದ ಪುಡಿನೂ ಅಷ್ಟೇ ಸ್ವಲ್ಪ ಹಾಕ್ಕೊಳ್ಳಿ. ಖಾರ ಏನಾದ್ರು ಶಾರ್ಟೇಜ್ ಇತ್ತು ಅಂದರೆ ಆಮೇಲೆ ಬೇಕಿದ್ದರೂ ಸಹ ಸೇರಿಸ್ಬೋದು. ಮಕ್ಕಳು ತಿಂತಾರೆ ಅನ್ನೋದಾದರೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ನೀವು ಸಿಹಿ ತಿನ್ನಲಿಕ್ಕೆ ಇಷ್ಟಪಡ್ತು ಅನ್ನೋದಾದರೆ ಎರಡು ಚಮಚದಷ್ಟು ಸಕ್ಕರೆ ಪುಡಿನೂ ಸಹ ಸೇರಿಸಿದ್ರೆ ಅವರೆಬೇಳೆ mixture ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ರುಚಿ ನೋಡಿಬಿಟ್ಟು ಆ ನಂತರ ಉಪ್ಪು ಅಥವಾ ಖಾರದ ಪುಡಿ ಶಾರ್ಟೇಜ್ ಇತ್ತು ಅಂದರೆ ನಾವು ಹಾಕ್ಕೋಬೋದು. ಈಗ ಸರಿಯಾಗೇ ಇದೆ. ಮಿಶ್ರಣ ಮಾಡ್ತಾಯಿದ್ದೀನಿ ಚೆನ್ನಾಗೆ. ನಾನು ಸಹ ರುಚಿ ನೋಡಿ ಅಕಸ್ಮಾತ್ ಶಾರ್ಟೇಜ್ ಇತ್ತು ಅಂದರೆ ಕೊನೆಯಲ್ಲಿ ಸೇರಿಸ್ತೀನಿ. ಜಾಸ್ತಿ ಆದರೆ ಕಷ್ಟ ಆಗುತ್ತೆ, ಆದ್ದರಿಂದ ಸ್ವಲ್ಪನೇ ಹಾಕಬೇಕು. ಸರಿಯಾದ ಪ್ರಮಾಣದಲ್ಲಿ ಹಾಕಿದ್ರೆ ಶಾರ್ಟೇಜು ಆಗಲ್ಲ ಅಥವಾ ಜಾಸ್ತಿನೂ ಆಗೋದಿಲ್ಲ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಬಿಸಿ ಇದ್ದಾಗಲೇ ಚೆನ್ನಾಗಿ ಹೊಂದುತ್ತೆ ಒಂದಕ್ಕೊಂದು. ಹಿದ್ಕಿದ ಅವರೆಬೇಳೆ mixture ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ, ತುಂಬ ಚೆನ್ನಾಗಿ ಬಂದಿದೆ ಕೂಡ. ಉಪ್ಪು, ಖಾರ, ಸಿಹಿ ಎಲ್ಲ ಚೆನ್ನಾಗಿತ್ತು. ತುಂಬಾ ಇಷ್ಟಪಟ್ಟು ತಿಂತಾರೆ ಈ ರೀತಿ ಮನೆಯಲ್ಲಿ ಮಾಡಿಕೊಟ್ರೆ. ನೀವು ಹಿದ್ಕಿದ ಅವರೆಬೇಳೆ ನಿಮ್ಗೆ ಸಿಗಲಿಲ್ಲ ಅಂದರೆ ಹಿದ್ಕಿದ ಅವರೆಬೇಳೆನ ಸ್ಕಿಪ್ ಮಾಡಿ ಸ್ವಲ್ಪ ಅವಲಕ್ಕಿ ಜಾಸ್ತಿ ಹಾಕಿ ಮಾಡೋದ್ರಿಂದ ಅದು ಒಂದು ರೀತಿಯ mixture ಆಗುತ್ತೆ. ನಾನಿಲ್ಲಿ ಡಿಶ್ ಔಟ್ ಮಾಡ್ಕೋತಾ ಇದ್ದೀನಿ. ತುಂಬಾ ಕಲರ್ಫುಲ್ಲಾಗಿ ಕಾಣಿಸಿದೆ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಓಂಕಾರ ಕ್ರಿಯೇಷನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂತಹ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ತಲುಪುತ್ತದೆ. ಇದೇ ರೀತಿ ನಿಮ್ಮ ಸಪೋರ್ಟ್ ಸಹ ನಮ್ಮ ಮೇಲೆ ಸದಾ ಹೀಗೆ ಇರಲಿ. ಈ ವಿಡಿಯೋ ವೀಕ್ಷಿಸಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. Thank you for watching. Hare Krishna.